ಹಾಗೆ they could have finished. So just ನೀವು ಫಸ್ಟು ಇಷ್ಟು ಮಾತ್ರ ಫೋಕಸ್ ಮಾಡಿ. ಓಕೆ, ಸೊ ಇದನ್ನು ಬಿಟ್ಬಿಡೋಣ, ಇಲ್ಲಾಂದರೆ ಅದು ನಿಮಗೆ ತುಂಬ ದೊಡ್ಡದು ಅಂತ ಅನಿಸುತ್ತೆ. They could have finished, they could have finished, ಬಹುದಾಗಿತ್ತು. Okay, so first ಬಹುದಾಗಿತ್ತು ಇದು ಮಾಡ್ಕೊಳ್ಳಿ. ಬಹುದಾಗಿತ್ತು, ಅವರು ಬಹುದಾಗಿತ್ತು ಏನು? ಫಿನಿಶ್ಡ್. ಫಿನಿಶ್, ಫಿನಿಶ್ ಅಂದ್ರೇನು? ಮುಗಿಸುವುದು. ಸೊ ಅವರು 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 ಬಹುದಾಗಿತ್ತು ಮುಗಿಸ ಏನು? ಫಿನಿಶ್ಡ್. ಸೊ ಈ ಥರ ನಾವು ಸೆಂಟೆನ್ಸನ್ನು ಅರ್ಥ ಮಾಡ್ಕೋಬೇಕು. ಅವರು ಬಹುದಾಗಿತ್ತು ಮುಗಿಸುವುದು, ಆ ಮೀನಿಂಗ್ ಬರುತ್ತೆ. ಅದರ ಅರ್ಥ ಏನು? ದೇ, ಅವರು ಬಹುದಾಗಿತ್ತು, they could have, they could have, ಅವರು ಬಹುದಾಗಿ. ಇಂಗ್ಲೀಷನ್ನು ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋಬೇಕಾದ್ರೆ ಕನ್ ಡೈರೆಕ್ಟಾಗಿ ಸಿ ಮೈಂಡಲ್ಲಿ ನಮಗೆ ಏನಿರುತ್ತೆ ಕನ್ನಡದಲ್ಲಿ ಹೇಳೋಕ್ಕೆ ನಮಗೆ ಮೈಂಡಲ್ಲಿ ಆ ಸೆಂಟೆನ್ಸ್ ಕ್ರಿಯೇಟ್ ಆಗುತ್ತೆ. ಬಟ್ ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಕನ್ನಡದಲ್ಲಿ ಹೇಗಿದೆ ಹಾಗೆ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಅವರು ಮುಗಿಸಬಹುದಾಗಿತ್ತು. ಸಿ ಮುಗಿಸುವ ಅನ್ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏನು? ಫಿನಿಶ್. ಸೊ ನಿಮ್ಮ ಬಾಯಲ್ಲಿ ಫಸ್ಟ್ ಏನು ಬಂದುಬಿಡುತ್ತೆ? They finished first ಬಂದುಬಿಡುತ್ತೆ. ಆ ಥರ ಬರಬಾರ್ದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಇಂಗ್ಲೀಷಲ್ಲಿ ಹೇಗೆ ಸ್ಟ್ರಕ್ಚರ್ ಇದೆ ಆ ಥರ ನಾವು ಕನ್ನಡದಲ್ಲಿ ಮೈಂಡ್ ಒಳಗೆ ಚೇಂಜ್ ಮಾಡ್ಕೋಬೇಕು. ಅವರು ಬಹುದಾಗಿತ್ತು ಮುಗಿಸು, which means they ಬಹುದಾಗಿತ್ತು, could have, they could have ಮುಗಿಸು, finished. So finish ಅನ್ನೋದು ಫಿನಿಶ್ಡ್ ಆಗಬೇಕು. This is very important. ನಾನು ಸ್ಟ್ರಕ್ಚರ್ ಹೇಳ್ತಾ ಇದ್ದೀನಿ, ಆಮೇಲೆ ನಿಮಗೆ ಏನು ರೀ ರೂಲ್ಸ್ ಏನಿದೆ ಅದನ್ನು ಹೇಳ್ತೀನಿ. ಓಕೆ, ಸೊ ಇನ್ನೊಂದು ಇನ್ನೊಂದು ತಗೊಳ್ಳೋಣ. Let's take one more example, right? I could have, ಇಲ್ಲಿ ಒಂದು ಫಸ್ಟ್ ಆಫ್ ಇರಬೇಕು, ಎರಡು ಬಂದುಬಿಟ್ಟಿದೆ by mistake. Okay, I could have called you.
I could have called you. ನಾನು I could have, okay, I ನಾನು, could have ಬಹುದಾಗಿತ್ತು, ಕಾಲ್ ಕರೆ ಮಾಡುವುದು ಅಥವಾ ನಿನ್ನನ್ನು ಕರಿಬೋದಾಗಿತ್ತು, ನಾನು ನಿನ್ನನ್ನು ಕರಿಬೋದಾಗಿತ್ತು ಅಥವಾ ನಾನು ನಿನಗೆ ಕಾಲ್ ಮಾಡ್ಬೋದಾಗಿತ್ತು ಬಟ್ ಮಾಡಲಿಲ್ಲ. ಇಷ್ಟೇ. ಇದನ್ನೇ ನಾವು ಕುಡ್ ಶುಡ್ಡಿಗೂ ಬಳಸ್ತೀವಿ, ವುಡ್ಡಿಗೂ ಬಳಸ್ತೀವಿ, ಮೇ, ಮೈಟ್, ಮಸ್ಟ್ ಎಲ್ಲದಕ್ಕೂ ಬಳಸ್ತೀವಿ. ಓಕೆ, ಆ್ಯಂಡ್ ಇಲ್ಲಿ ಒಂದು ರೂಲ್ ಏನಂತ ಹೇಳಿದ್ರೆ, ನಾನು ನಿಮಗೆ ಎಷ್ಟು ದಿನ ವಿ ತ್ರೀ ಅಂತ ಹೇಳ್ಕೊಟ್ಟಿರಲಿಲ್ಲ. V one, V two, V three. V three V one ಅಂದ್ರೇನು? Verb one, verb two, V two ಅಂದರೆ ವರ್ಬ್ ಟು, ವಿ ತ್ರೀ ಅಂದರೆ ವರ್ಬ್ ತ್ರೀ. ಅಂದರೆ ಈಗ ಗೋ ಅಂತಿದ್ರೆ go is V one. V ಒನ್ನ ನಾವು ಪ್ರೆಸೆಂಟಲ್ಲಿ ಯೂಸ್ ಮಾಡ್ತೀವಿ, right? I go to school every day, I go to market, I go to hospital, I go to play, right? ಆಮೇಲೆ ಫ್ಯೂಚರಲ್ಲಿ ಹಾಕಿದಾಗ will go ಬರುತ್ತೆ. ಪಾಸ್ಟಲ್ಲಿ ಏನಾಗುತ್ತೆ? ವೆಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ಒಂದು ವೇಳೆ ಈ ಥರ ಮಾಡೆಲ್ ವರ್ಬ್ಸ್ ಯೂಸ್ ಮಾಡಿದಾಗ, ಲೈಕ್ I could ನಾನು ಹೋಗ್ಬೋದಾಗಿತ್ತು, ನಾನು ಹೋಗಬೇಕಾ ಬೇಕಾಗಿತ್ತಲ್ಲ, ನಾನು ಹೋಗ್ಬೋದಾಗಿತ್ತು, ನಾನು ಬರಿಬೋದಾಗಿತ್ತು, ನಾನು ಕೊಡ್ಬೋದಾಗಿತ್ತು, ನಾನು ಕೇಳ್ಬೋದಾಗಿತ್ತು ಅಂದರೆ ಏನು ಅರ್ಥ ಇದ್ರದ್ದು? ಪಾಸ್ಟಲ್ಲಿ ಕಳೆದ ನಿಮಗೇನು ಕಳೆದು ಹೋಗಿದೆ ಅದರಲ್ಲಿ ನೀವೇನೋ ಮಾಡ್ಬೋದಾಗಿತ್ತು, ಅದನ್ನು ಮಾಡಿಲ್ಲ. ನಿಮಗೆ ಅವಕಾಶ ಇತ್ತು, ಮಾಡೋ ಅವಕಾಶ ಇತ್ತು, ನೀವು ಮಾಡಲಿಲ್ಲ. ಅದನ್ನು ನಾವು ಪ್ರೆಸೆಂಟಲ್ಲಿ ಹೇಳಬೇಕಾದ್ರೆ, ನಾನು ಮಾಡ್ಬೋದಾಗಿತ್ತು, ನಾನು ಮಾಡಲಿಲ್ಲ ಅಂತ ಹೇಳಬೇಕಾದ್ರೆ ನಾವೇನು ಮಾಡ್ತೀವಿ? ಈ ಗಾನ್ ಅಂತಿದೆಯಲ್ವಾ, ಗಾನ್ನ ಯೂಸ್ ಮಾಡ್ತೀವಿ. ಗಾನ್ ಅಂದ್ರೇನು? ಆಗೋಗಿರೋದೇ. ಸಿ, ವೆಂಟ್ ಅಂದ್ರೂ ಆಗೋಗಿರೋದೆ, ಗಾನ್ ಅಂದ್ರೂ ಆಗೋಗಿರೋದೆ. ಇಲ್ಲಿ ನಾವು ಇದನ್ನು ವಿ ತ್ರೀ ಅಂತ ಯೂಸ್ ಮಾಡ್ತೀವಿ. See, I could have, I could have went ಅಲ್ಲ, I could have gone. I could have go ಅಲ್ಲ, I could have gone. Okay, so ವರ್ಬ್ದು third form use ಮಾಡಬೇಕು. ವರ್ಬ್ದು ಥರ್ಡ್ ಫಾರ್ಮ್ ನಾನು ನಿಮಗೆ ಇನ್ನೂ ಹೇಳ್ಕೊಟ್ಟಿಲ್ಲ. ಸೊ ಇದ್ರ ಮೂಲಕನೇ ನಾವು ಅದನ್ನು ಕಲಿಯೋಣ. And I will share you the P D F. P D F ನಾನು ಶೇರ್ ಮಾಡ್ತೀನಿ, ಅದನ್ನು ಸಪ್ರೇಟಾಗಿ ನೆಕ್ಸ್ಟ್ ಕ್ಲಾಸಲ್ಲಿ ಕಲಿಯೋಣ. ಓಕೆ, ಸೊ ಇಲ್ಲಿ ಎಲ್ಲ ವರ್ಬ್ಸ್ ನಿಮಗೆ ತುಂಬ ಚೇಂಜ್ ಆಗಲ್ಲ, only some irregular verbs, some irregular verbs ಅದಕ್ಕೆ ಥರ್ಡ್ ಫಾರ್ಮಲ್ಲಿ ಸ್ಪೆಷಲ್ ಫಾರ್ಮ್ ಇರುತ್ತೆ, like speak, spoke, spoken, eat, ate, eaten. ಆಮೇಲೆ ನಿಮಗೆ ನೋಡಿ break, broke, broken, okay, hide, hid, hidden, drive, drove, driven, ಈ ಥರದ್ದು ಇರುತ್ತೆ. ಓಕೆ, ಸೊ ಅದನ್ನು ನೋಡೋಣ. ಬಟ್ ಕೆಲವ್ದು ಏನು ಗೊತ್ತಾ, ಡೈರೆಕ್ಟಾಗಿ ನಿಮಗೆ ಇ ಡಿ ಫಾರ್ಮೇ ಇರುತ್ತೆ. ಉದಾಹರಣೆಗೆ ಇಲ್ಲಿದೆ ನೋಡಿ, ಫಿನಿಶ್, ಫಿನಿಶ್, ಫಿನಿಶ್ಡ್, ಫಿನಿಶ್ಡ್, ಅದೇ ಥರನೇ ಬರುತ್ತೆ. Teach, taught, taught, tell, told, told, ಇದೇ ಥರ ಬರುತ್ತೆ. ಕೆಲವು ವಿ ತ್ರೀ ಫಾರ್ಮ್ಸು ಚೇಂಜ್ ಆಗ್ಬೋದು, ಅದರ ರೂಪ ಚೇಂಜ್ ಆಗ್ಬೋದು. ಕೆಲವುದು ಜಸ್ಟ್ ವಿ ಟು ಏನಿರುತ್ತೆ ಅದೇ ವಿ ತ್ರೀನೂ ಇರುತ್ತೆ. ಉದಾಹರಣೆಗೆ teach, taught, taught, taughted, taughten ಅಂತ ಬರಲ್ಲ.
ಹಾಗೆ ಟೆಲ್, ಟೋಲ್ಡ್, ಟೋಲ್ಡ್, ಟೋಲ್ಡನ್ ಅಂತ ಬರಲ್ಲ. ಓಕೆ, ಸೊ ಅದು ಲಿಸ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ರೈಟ್, ಗೊತ್ತಾಯ್ತಲ್ವಾ? So I could have called you, they could have finished, she could have helped, I could have gone. Okay, so ಈಗ ಇಷ್ಟು ಮಾತ್ರ ತಗೊಳ್ಳಿ ನೀವು. ಇದು ಈ ಕಡೆ, ಇದು ಸೆಂಟೆನ್ಸ್ ಈ ಕಡೆ ಇದೆಯಲ್ಲ, ಇದು ಬೇಡ ಸದ್ಯಕ್ಕೆ. ಓಕೆ, ಸೊ ಇದು ಅಂದರೆ ಇದರ ಮೀನಿಂಗ್ ಏನು ಅದನ್ನು ಕಂಪ್ಲೀಟ್ ಮಾಡ್ಬೋದು ನಾವು. ಬಟ್ ಫಸ್ಟ್ ನಿಮಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟಿದೆ, ಸಿಂಪಲಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಮುಂದಕ್ಕೆ ತಗೋಬೋದು ಸೆಂಟೆನ್ಸನ್ನು, ಆಮೇಲೆ ಜಾಸ್ತಿ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಸಿಂಪಲ್, ಈಗ I could have gone, ನಾನು ಹೋಗ್ಬೋದಾಗಿತ್ತು ಆದರೆ ಹೋಗಲಿಲ್ಲ. ಇದನ್ನು ಸಿಂಪಲಾಗಿ ಹೇಳಬೇಕಾದ್ರೆ ಆದರೆ, but. Okay, I could have gone but ನಾನು ಹೋಗಲಿಲ್ಲ. ನಾನು ಹೋಗಲಿಲ್ಲ ಅಂತ ಹೇಳೋದಕ್ಕೆ ಏನು ಹೇಳ್ತೀವಿ? I did not go or I didn't go. I could have gone but I didn't go. ಅದಕ್ಕೆ ಇನ್ನೊಂದು ರೀಸನ್ ಹೇಳ್ಬೋದು, ಯಾಕೆ ಹೋಗಲಿಲ್ಲ ಅಂತ ಹೇಳಿದ್ರೆ because I was sick or because I was busy. ಮೂರು ಸೆಂಟೆನ್ಸು ಒಟ್ಟಿಗೆ ಸಿಂಪಲ್ ಆಗಿ, ಫಸ್ಟ್ ಅಂದರೆ ಮಾಡಲ್ ವರ್ಬ್ಸ್ ಇದು ನಿಮಗೆ ಅರ್ಥ ಮಾಡಿಕೊಂಡ್ರೆ ಉಳಿದಿರೋ ಎರಡು ಸೆಂಟೆನ್ಸು ನಿಮಗೆ ಆಲ್ರೆಡಿ ಗೊತ್ತಿರಬೇಕು. ಯಾಕೆಂದರೆ simple past the negative and I was sick, it's simple past. ಅದೀಗಲಾಗಲೇ ನಿಮಗೆ ಪಾಠ ಆಗಿದೆ, ರೈಟ್? ಸೊ ಅದನ್ನೇ ಇಲ್ಲಿ ಯೂಸ್ ಮಾಡಬೇಕು. Okay, she could have helped, ಅವಳು ಹೆಲ್ಪ್ ಮಾಡ್ಬೋದಾಗಿತ್ತು ಆದರೆ ಮಾಡಲಿಲ್ಲ. But she did not help because I don't know the reason. ನೀವು ಹೇಳೋದು I don't know the reason. You know, she could have helped but she did not. She did not help. I don't know the reason. Okay, they could have finished, ಅವರು ಫಿನಿಶ್ ಮಾಡ್ಬೋದಾಗಿತ್ತು, but they did not finish because they were busy with something else or ಏನಾದರೂ ರೀಸನ್ ಕೊಡ್ಬೋದು. ಸೊ ಫಸ್ಟ್ ಒಂದು ಸೆಂಟೆನ್ಸನ್ನು ಕರೆಕ್ಟಾಗಿ ಪಕ್ಕ ಮಾಡ್ಕೊಳ್ಳಿ, ಆ ಪಕ್ಕದಲ್ಲಿರೋ ಸೆಂಟೆನ್ಸು ಈಸಿಯಾಗಿ ಬರುತ್ತೆ ಅದು. Okay, I could have called, right. Okay, next ಈಗ ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ ಏನೇ ಸಿಗಲಿ ಅದನ್ನು ನೆಗೆಟಿವ್ ಆಗಿ ಕನ್ವರ್ಟ್ ಮಾಡಬೇಕು. ಓಕೆ, ಸೊ ಇಲ್ಲಿ ಎಕ್ಸಾಂಪಲ್ಸ್ ಇದೆ, you can go through this example. Examples ಎಲ್ಲ ಕನ್ನಡದಲ್ಲೂ ಇರುತ್ತೆ, you can go through this example. Okay, ಇದರಲ್ಲಿ ನೆಗೆಟಿವ್ ನೋಡೋಣ, ಹದಿನೈದು ಎಕ್ಸಾಂಪಲ್ಸ್ ಇದೆ ನೋಡಿ. ಇದನ್ನು ನೀವು ಜಸ್ಟ್ ಒಂದು ವಾರದಲ್ಲಿ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಸಿಂಪಲಾಗಿ ಒಂದೊಂದಕ್ಕೆ ಹದಿನೈದು ಹದಿನೈದು ಎಕ್ಸಾಂಪಲ್ಸ್ ಇದೆ. ಐದು ಹದಿನೈದು ಹತ್ತ, there are fifteen examples with the Kannada translation. ಎಲ್ಲೂ ನಿಮಗೆ ಸಮಸ್ಯೆ ಆಗಬಾರ್ದು, ಅರ್ಥ ಆಯ್ತಲ್ವಾ? ಓಕೆ, ಈಗ ನೋಡಿ ನೆಕ್ಸ್ಟ್ ನೆಗೆಟಿವ್. ಈಗ ಕನ್ನಡದಲ್ಲಿ ನಾನು ಹೇಳಿದ್ನಲ್ವಾ, ಓಕೆ, ಹಂಗೆ ಡೈರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, you can go through that. Same same example, could not have, could not have or couldn't have. So negative ಅಷ್ಟೇ. ಉದಾಹರಣೆಗೆ ನಾನು ಹೋಗ್ಬೋದಾಗಿತ್ತು, I could have I could have gone. ನಾನು ಹೋಗ್ಬೋದಾಗಿತ್ತದ್ದು ನೆಗೆಟಿವ್ ಏನು ಹೇಳಿ, ಕನ್ನಡದಲ್ಲಿ ಹೇಳಿ. ನಾನು ಹೋಗ್ಬೋದಾಗಿತ್ತು ಒಂದು, ಇದ್ರದ್ದು ನೆಗೆಟಿವ್ ಏನು? ನಕಾರಾತ್ಮಕ ವಾಕ್ಯ ಯಾವುದು? ನಾನು ಹೋಗ್ಬೋದಾಗಿತ್ತು,
ಹೋಗ್ಬಾರ್ದಾಗಿತ್ತು. ಹೋಗ್ಬಾರ್ದಾಗಿತ್ತು.
ಅದೆಂಗೆ? ಹೋಗಬಾರ್ದಾಗಿತ್ತು,
ಹೋಗ್ಬೇಕಾಗಿರ್ಲಿಲ್ಲ, ಹೋಗಬೇಕಾಗಿರ್ಲಿಲ್ಲ.
ಹೋಗಬೇಕಾಗಿರಲಿಲ್ಲ,
ಹೋಗ್ಲಿಲ್ಲ.
ಹೋ ಹೋಗಿರಲಿಲ್ಲ ಹೆಂಗಾಗುತ್ತೆ?
ಹೋಗಿರ್ಲಿಲ್ಲ. ಹೋಗ್ಬೇಕಿತ್ತು.
ಹೋಗಬೇಕಿತ್ತು, ಅದು ಹೋಗಬಾರ್ದಾಗಿತ್ತು. ಹೋಗಬೇಕಾಗಿತ್ತು, ಹೋಗಬೇಕಿತ್ತದು ನೆಗೆಟಿವ್, ಹೋಗಬಾರ್ದಾಗಿತ್ತು. ಅಂದರೆ ಇದ್ರೆ ಇದರ ಅರ್ಥ ಏನು? ನಾನು ಹೋಗ್ಬೋದಾಗಿತ್ತು ಅಂದರೆ ನನಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತ. ನನಗೆ ಹೋಗ್ಲಿಕ್ಕೆ ಏನು ಪ್ರಾಬ್ಲಮ್ ಇರಲಿಲ್ಲ, ನನಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು, ಆದರೆ ನಾನು ಹೋಗಿಲ್ಲ ಅಷ್ಟೇ. ಸೊ ನೆಗೆಟಿವ್ ಅಂದರೆ I couldn't have gone, ನನಗೆ ಹೋಗೋಕೆ ಆಗ್ತಿರ್ಲಿಲ್ಲ, ನನಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. See, I could have gone, ನಾನು ನನಗೆ ಹೋಗೋಕ್ಕೆ ಆಗ್ತಿತ್ತು ಅಥವಾ ನನಗೆ ಹೋಗಲು ಸಾಧ್ಯ, ನಾನು ಹೋಗ್ಬೋದಾಗಿತ್ತು. I could have gone ಅಂದರೆ ನನಗೆ ಹೋಗೋಕ್ಕೆ ಆಗ್ತಾ ಇತ್ತು ಅಥವಾ ನಾನು ಹೋಗ್ಬೋದಾಗಿತ್ತು. So it is a possibility, sorry it's your possibility. ಹೋಗ್ಬೋದಾಗಿತ್ತು, ನನಗೆ ಹೋಗೋ ಸನ್ನಿವೇಶ ಇತ್ತು, ಹೋಗೋಕ್ಕೆ ನನಗೆ ಸಾಧ್ಯ ಆಗ್ತಾ ಇತ್ತು. ಇನ್ನೊಂದು ಸಿಚುವೇಶನ್ ಅದನ್ನೇ ನಾವು ನೆಗೆಟಿವ್ ಮಾಡಬೇಕಾದ್ರೆ, ನನಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ನನಗೆ ಹೋಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾಕೆಂದರೆ ನಾನು ತುಂಬ ಬ್ಯುಸಿಯಾಗಿದ್ದೆ. ಈಗ ನೀನು ಹೋಗ್ಬೋದಾಗಿತ್ತಲ್ಲ, ಯಾಕೆ ಹೋಗಲಿಲ್ಲ ಅಂತ ಕೇಳಿದ್ರೆ, ಇಲ್ಲ ನನಗೆ ಹೋಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ because I was very busy with my work, I couldn't have gone, I couldn't have gone. So I couldn't have negative ತಗೊಂಡಾಗ ನಾವು could not have gone. Could not have gone ಅಂದ್ರೇನು? ಹೋಗೋಕ್ಕೆ ನನಗೆ ಸಾಧ್ಯ ಆಗ್ತಿರಲಿಲ್ಲ. ನೋಡಿ, I could not have gone to the party, I could not have gone to the party because ನಾನು ಪಾರ್ಟಿಗೆ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ, because I was sick, ಏಕೆಂದರೆ ನಾನು ನನಗೆ ಹುಷಾರಿರಲಿಲ್ಲ.